ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವಳೇನು ಶಿಬಿರ ಅಂತ ಅಂದ್ಕೊಂಡು ಈ ಗಾರ್ಡನ್ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋತಾ ಇರ್ಬೋದು. ನಿಜವಾಗ್ಲೂ ನಾನು ಈ ಗಾರ್ಡನನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಅಭ್ಯುದಯವನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅಭ್ಯುದಯ ಎಷ್ಟೊಂದು ಸುಂದರವಾದಂತಹ ಪರಿಸರದಲ್ಲಿ ಇದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಂಗಳೂರಿನಲ್ಲೂ ಕೂಡ ಈ ಥರ ಹಸಿರು ಪರಿಸರವನ್ನು ನಾವು ಅಭ್ಯುದಯದಲ್ಲಿ ನೋಡಬಹುದು. ಅಭ್ಯುದಯದ ಪರಿಸರನೂ ಕೂಡ ಅಷ್ಟೇ ಸುಂದರವಾಗಿದೆ. ಹಾಗೆ ಅಲ್ಲಿ ಕಲಿಸುವಂತಹ ಸಂಸ್ಕಾರನೂ ಕೂಡ ಅಷ್ಟೇ ಉತ್ತಮವಾಗಿದೆ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರತಿ ವರ್ಷವೂ ಶಿಬಿರ ಮಾಡ್ತಾರೆ ಅಂತ ನಾನು ಹೇಳಿದ್ದೆ ಅಲ್ವಾ. ಆ ಶಿಬಿರದಲ್ಲಿ ಹೆಣ್ಣು ಮಕ್ಕಳನ್ನು ಎಷ್ಟೊಂದು ಸಂಸ್ಕಾರಯುತವಾಗಿ ತಯಾರು ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಬಹುದು. ನೋಡಿ, ಇದೇನೆ ಅಭ್ಯುದಯ. ಇದು ಶ್ರೀ ಸ್ವರ್ಣವಲ್ಲಿ ಮಠದ ಒಂದು ಬ್ರಾಂಚ್, ಬೆಂಗಳೂರಿನಲ್ಲಿರುವಂತಹ ಬ್ರಾಂಚು. ನೋಡ್ಬೋದು ಸುತ್ತಮುತ್ತಲೂ ಎಷ್ಟೊಂದು ಹಸಿರು ಪರಿಸರ. ಈ ಪರಿಸರದಲ್ಲಿ ಇದ್ರೇನೆ ಒಂಥರ ಖುಷಿ. ಅದರಲ್ಲೂ ಕೂಡ ಈ ತರಹ ಉತ್ತಮ ಸಂಸ್ಕಾರ ಸಿಗತ್ತೆ ಅಂತಂದ್ರೆ ಇನ್ನೂ ಡಬಲ್ ಖುಷಿ ಅಲ್ವಾ. ನೋಡಿ, ಹೆಣ್ಮಕ್ಳಿಗೆ ಬೆಳಗ್ಗೆ ಬೆಳಗ್ಗೆನೆ ತುಳಸಿ ಪೂಜೆಯನ್ನ ಕೂಡ ಮಾಡೋದನ್ನ ಇಲ್ಲಿ ಕಲಿಸ್ತಾ ಇದ್ದಾರೆ. ಹಾಗೆ ಯಾವ ರೀತಿ ಕುಂಕುಮಾರ್ಚನೆಯನ್ನ ಮಾಡ್ತಾರೆ, ಹೊಸ್ತಿಲು ಪೂಜೆಯನ್ನ ಮಾಡ್ತಾರೆ, ಯಾವ ರೀತಿನಲ್ಲಿ ಊಟ ಮಾಡಬೇಕಿದ್ರೆ ಅಥವಾ ತಿಂಡಿ ತಿನ್ನೋ ಹೊತ್ತಿಗೆ ಯಾವ ರೀತಿ ನಮ್ಮ ಸಂಸ್ಕಾರ ಇರಬೇಕು ಅನ್ನೋದನ್ನೆಲ್ಲವನ್ನು ಇಲ್ಲಿ ತುಂಬಾ ಚೆನ್ನಾಗಿ ಕಲಿಸ್ಕೊಡ್ತಾರೆ. ಇಲ್ಲಿ ಹೋದಂತಹ ಮಕ್ಕಳು ಆ ಸಂಸ್ಕಾರವನ್ನೇ ಮುಂದೆ ಅಳವಡಿಸ್ಕೊಂಡು ಹೋಗ್ಬಿಟ್ರೆ ಅವರು ಒಂದು ಉತ್ತಮ ಪ್ರಜೆಯಾಗುವುದರಲ್ಲಿ, ಒಂದು ಒಳ್ಳೆಯ ಮಾತೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಬನ್ನಿ, ಇವತ್ತು ನಾವು ಈ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ಯಾವ ಯಾವ ರೀತಿಯಾದಂತಹ ಸಂಸ್ಕಾರವನ್ನು ಕಲಿಸ್ತಾರೆ ಅಂತ ಕೆಲವೊಂದು ವಿಡಿಯೋವನ್ನ ನೋಡಬಹುದು. ಹಾಗೆಯೇ ಯಾವ ರೀತಿ ಆಟೋಟಗಳನ್ನ ಕೂಡ ಮಾಡ್ತಾರೆ ಅಲ್ಲಿ ಅನ್ನೋದನ್ನ ಕೂಡ ನೀವು ನೋಡಬಹುದು. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿ ಅಲ್ಲಿ ಕಲಿಸ್ತಾ ಇದ್ದಾರೆ ಅನ್ನೋದಂತೂ ಸತ್ಯ ಅಂತ ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ, ಇವತ್ತಿನ ಈ ವಿಡಿಯೋವನ್ನ ನೋಡೋಣ.
नमः शान्ताय दिव्याय सत्यधर्मस्वरूपिणे स्वानन्दामृततृप्ताय श्रीधराय नमो नमः।
आदौ रामतपोवनाधिगमनं हत्वा मृगं काञ्चनं वैदेहीहरणं जटायुहरणं सुग्रीवसम्भाषणं वालिनिग्रहणं समुद्रतरणं लङ्कापुरीदाहनं पश्चाद्रावणकुम्भकर्णवधम् एतद्धि रामायणम्।
ವಾಸ್ತುದೇವತೆ ಶ್ಲೋಕ ಹೇಳಿದ್ರೆ ವಾಸ್ತು ಹೇಳಿ, ಎಲ್ಲರೂ ಸೇರಿ ಹೇಳಿ.
ಐದು ಸ್ಪೂನ್ ಹಾಲು, ಎರಡು ಸ್ಪೂನ್ ತುಪ್ಪ, ಒಂದ್ ಸ್ಪೂನ್ ಮೊಸರು, ಒಂದ್ ಸ್ಪೂನ್ ಜೇನುತುಪ್ಪ ಅಂಡ್ ಒಂದ್ ಸ್ಪೂನ್ ಸಕ್ಕರೆ. That is panchamrita. ಇಲ್ಲ ಇಲ್ಲ, ಒಂದೇ ಸ್ಪೂನ್. ನಾನು ತುಪ್ಪ ತುಪ್ಪ ತಂದಿಲ್ವಲ್ಲ.
ವಸಂತ ಋತೌ ದಶಮಿ ತಿಥೌ ಮಮ ನಿಮ್ಮ ಗೋತ್ರ, ನಕ್ಷತ್ರ, ಹೆಸರನ್ನ ಹೇಳ್ಕೊಂಡು ಮಮ ಕೈ ತೆಗಿಬಾರದು. ಯಾಕೆ ಕೈ ಹಾ ಗಟ್ಟಿಯಾಗಿ ಹಿಡಿಬೇಕು. ಮಮ
आरोग्य ऐश्वर्य ज्ञान मोक्षसिद्ध्यर्थं श्री शारदा परमेश्वरी प्रीत्यर्थं यथाशक्ति उपचारपूजां करिष्ये।
ಬಲಗೈ ಹಾಕೊಳ್ಳಿ.
सर्वे ते भूमिभारकाः सर्वेषामविरोधेन पूजा कर्म समारभे।
ಆಸನ
त्वं च धारय मां देवी पवित्रं कुरु शासनम्।
ಅದರ ಮೇಲೆ ಹೂವು ಅಕ್ಷತೆ ಹಾಕಿ ಒಂದು ಅಲ್ಲಿ ದೇವರಿಗೆ ಆದ್ರೆ ಇಲ್ಲಿ ದೇವರಿಗೂ ಕೂಡ ಪೂಜೆ ಮಾಡಿ. ಇಲ್ಲಿರುವ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ದೇವರಿಗೂ ಕೂಡ ಎಲ್ಲ ಎಲ್ರಿಗೂ ಸಾಕ್ಷಾತ್ ತಾಯಿ ಸಿಗ್ತಾರಲ್ಲ, ಎಲ್ಲದಕ್ಕೂ.
भूमिदेवावलम्बनं त्वयि जातापराधाय त्वमेव शरणं शिवे। अपराधसहस्राणि क्रियन्ते हर्निशं मया दासीयमिति मां मत्वा क्षमस्व जगदम्बिके। या कुन्देन्दुतुषारहारधवला।
ಗಿಲ್ಟ್ ಇಟ್ಕೋಬಾರ್ದು ಅನ್ನೋದಕ್ಕೆ ಇದು.
ಯಾವ್ಯಾವ ಹೆಸರು ಹೇಳಿ ಇವಾಗ? ಹಾಂ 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 ಅಷ್ಟದಳ, ಅಷ್ಟದಳ ಅದು.
ನಾನು ಹೇಳ.
ಹಾಂ ಹೇಳು.
ಗಣೇಶ ಚ ಮಂಡಲ, ಗಣೇ ಶಂಖ, ಸ್ವಸ್ತಿಕ, ಅಷ್ಟದಳ.
ಹಾಂ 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 ಹೌದು, ಆಮೇಲೆ ಅದು ಬಾರ್ಡರ್ ಆಯಿತಾ?
ಈ ರೂಪದಲ್ಲಿ ಅವರಿಗೆ ಅದನ್ನ ಕೊಡ್ತಾರೆ, ಆಯ್ತಾ? ಇದು ಬಾಗಿನ ಮೇಕಿಂಗ್. ಎಲ್ಲರಿಗೂ ಗೊತ್ತಾಯ್ತಾ ಬಾಗಿನ ಹೇಗೆ ಮಾಡೋದು ಅಂತ? ಹಾ, ಎಲ್ಲರೂ ನೋಡ್ಕೊಂಡಿದ್ದೀರಾ? ಹಾ, ಓಕೆ, ಗುಡ್. ಅದನ್ನ ಅಕ್ಕಪಕ್ಕ ಇಟ್ಟು ಅಲ್ಲೇ ಇಟ್ಟು. ಹಾ, ಆಯ್ತಾ? ಗುಡ್.
ಓಂ ಹ್ರೈಂ ಭಾನವೇ ನಮಃ. ಊರ್ಧ್ವಮುಖಾಸನ, ಪಾದಹಸ್ತಾಸನ, ಏಕಪಾದ ಸಂಚಾಲನಾಸನ. ಲುಕ್ ಅಪ್, ಮೇಲೆ ನೋಡಿ. ದ್ವಿಪಾದ ಸಂಚಾಲನಾಸನ. ಶರೀರ ನೇರ ಇಟ್ಕೊಳ್ಳಿ, ಮುಂದೆ ನೋಡಿ. ಗೋ ಟು ಶಶಾಂಕಾಸನ. ಮಂಡಿಯನ್ನು ಊರಿ ಹಿಂದೆ ಹೋಗಿ. Inhale and exhale slowly. Inhale, come front. Exhale, Ashtanga Namaskara. Bhujangasana, bend back. Parvatasana. ಸೊಂಟವನ್ನು ಮೇಲೆ ಎತ್ತಿ ಮ ಹಿಮ್ಮಡಿಯನ್ನು ಊರಬೇಕು. Again Shashankasana. Slowly right leg front, ಬಲಗಾಲನ್ನು ಮುಂದೆ ಇಡಿ. ಪಾದಹಸ್ತಾಸನ, ಊರ್ಧ್ವಮುಖಾಸನ. ಎಕ್ಸೇಲ್, ಕಮ್ ಟು ಸ್ಥಿತಿ.
ಕೊಡು.